ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, ಇದು ಕುಕ್ನಳ್ಳಿ ಏನು 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat Kukkanahalli. Friend, visit ಮಾಡಿದ್ದೆ ಕುಕ್ನಳ್ಳಿಯಲ್ಲಿ. ಅಲ್ಲಿ ಏನು ಕುಕ್ನಳ್ಳಿ ನಾನು ವಿಸಿಟ್ ಮಾಡಿದಾಗ ಅಲ್ಲಿ ಸದ್ಯಕ್ಕೆ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದ್ದಾವೆ, ಎಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ನಾವು ಸದ್ಯದಲ್ಲೇ ಕಾಂಪೌಂಡ್ ಬೋರ್ಡ್ ಒಂದು ಬರಬೇಕು. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ ಕಾಂಪೌಂಡು ಎಲ್ಲ ಕಂಪ್ಲೀಟ್ ಎಲ್ಲ ಆಗಿದೆ. ಇನ್ನು ಎದುರುಗಡೆ ಬ್ಲಾಕನ್ನು ಸಹ ಆಗಿದೆ. ಮತ್ತು ಇನ್ನೂ ಸ್ವಲ್ಪ ಅಲ್ಲಿ ಕೆಲಸ ಇನ್ನೂ ಸುಮಾರು ಕೆಳಗಡೆ ಒಂದು ಸ್ವಲ್ಪ ಬ್ಲಾಕ್ ತೊಳಿಯಲ್ಲಿ ಕೆಲಸ ನಡೀತಾ ಇರಬೇಕು. ಈ ಕಡೆ ನಾನು ನಿಮ್ಗೆ ತಿಳಿಸೋದು ಅಂದರೆ ಎಲ್ಲ ಕಂಪ್ಲೀಟ್ ಎಲ್ಲ ಆಗಿ ಸದ್ಯದಲ್ಲಿ ನಿಮಗೆ ಯಾವುದೇ ಥರದ್ದು ಅಲ್ಲಿ ರೂಮ್ ನಂಬರ್ ಯಾವುದೇ ಥರ ಕೊಟ್ಟಿಲ್ಲ. ಬ್ಲ್ಯಾಕು ಸಹ ಯಾವ ಬ್ಲ್ಯಾಕು ಅದನ್ನು ಸಹ ಇಲ್ಲಿ ಕೊಟ್ಟಿಲ್ಲ. ಒಟ್ಟಿನಲ್ಲಿ ಕುಕ್ನಳ್ಳಿದು ಕೆಲಸ ಆಗಿ ಎಲ್ಲ ಫಿನಿಶಿಂಗ್ ಆಗಿ ನಿಂತಿದ್ದಾವೆ. ಇದು ಯಾವ ಡೇಟಿಗೆ ಕೊಡ್ತಾರೆ ಅಂತ ಇನ್ನೂ ಸದ್ಯದಲ್ಲಿ ತಿಳಿಸಿಲ್ಲ, ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ನೀತಿ ಸಮಿತಿ ಜಾರಿ ಇರೋದ್ರಿಂದ, ಏನು ಎಲೆಕ್ಷನ್ ಇರೋದ್ರಿಂದ ನಂತರ ಇದು ಜೂನ್ ಜುಲೈ ನಂತರ ಹತ್ತತ್ರ ಆಗ್ಬೋದು. ಬಟ್ ಇಲ್ಲಿ ನಿಖರವಾಗಿ ಯಾವುದೇ ಮಾಹಿತಿ ಇನ್ನೊಂದು ದೊರಕಿಲ್ಲ. ಸದ್ಯದಲ್ಲೇ ನಮಗೆ ಹೇಳ್ಬೋದು. ಮತ್ತು ಇಲ್ಲಿ ಯಲಹಂಕ ಕ್ಷೇತ್ರ, ಇದು ಯಲಹಂಕ ಕ್ಷೇತ್ರ ಹೆಸರುಘಟ್ಟ ಇಯರಲ್ಲಿ ಬರುವಂತಹ 1 BHK flat ಆಗಿದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಬುಕ್ ಆಗಿದ್ದಾವೆ. ಅಲ್ಲಿ ಯಾವುದೇ ಥರ ಕುಕ್ನಳ್ಳಿದು ಖಾಲಿ ತೋರಿಸ್ತಾ ಇಲ್ಲ, ಎಲ್ಲ ಬುಕ್ ಆಗಿದ್ದಾವೆ ಇಲ್ಲಿ ತಾಳ ಅಂತ ನಾವು ತಗೊಬೇಕು ಅಂದರೆ. ಒಟ್ಟಲ್ಲಿ ಒಂದ್ಸರಿ ವಿಸಿಟ್ ಮಾಡಿ ನೋಡ್ಬೋದು, ಫ್ಲ್ಯಾಟ್ಗಳೆಲ್ಲ ಚೆನ್ನಾಗಿದ್ದಾವೆ. ಬಟ್ ಇಲ್ಲಿ ಫ್ಲ್ಯಾಟ್ ಬುಕ್ ಆಗಿರೋದು ಸಹ ಸದ್ಯದಲ್ಲಿ ಇಷ್ಟು ಕಾಂಪೌಂಡೇ ಆಗಿರ್ಬೋದು, ರಸ್ತೆ ಆಗಿರ್ಬೋದು, ಒಳಗಡೆ ಪೇಂಟಿಂಗ್ ಆಗಿ ಎಲೆಕ್ಟ್ರಿಕಲ್ಸ್ ಆಗಿರ್ಬೋದು, ಎಲ್ಲ ರೆಡಿ ಇದೆ. ಬಟ್ ಅಲ್ಲಿ ಒಂದು ಸ್ವಲ್ಪ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat ಬೋರ್ಡ್ಗಳು ಬೀಳಬೇಕು. ನಂತರ ಒಳಗಡೆ ಒಂದು ಸ್ವಲ್ಪ ವೈರಿಂಗ್ ಆಗ್ತಾ ಈ ಥರ ಕೆಲಸಗಳು ಪೆಂಡಿಂಗಲ್ಲಿದ್ದಾವೆ. ಸದ್ಯದಲ್ಲೇ ಅದು ಯಾವಾಗ ಕೊಡ್ತಾರೆ ಅಂತ ವೆಯ್ಟ್ ಮಾಡಬೇಕಾಗುತ್ತೆ. ನಂತರ ನಿಮಗೆ ಏನೇ ಇದು ವಿಡಿಯೋ ನೆಕ್ಸ್ಟು ನಿಮಗೆ ಅಪ್ಲೋಡ್ ಮಾಡ್ತೀನಿ ನಿಮಗೆ. ಸದ್ಯದಲ್ಲಿ ಕುಕ್ನಳ್ಳಿ ಪಕ್ಕದಲ್ಲಿರುವಂಥ ತೋಟಗೆರೆನೂ ಅದ್ರ ಪಕ್ಕದಲ್ಲೇ ಇದೆ, ತೋಟಗೆರೆನೂ ಸಹ ಅದು ರೆಡಿ ಆಗ್ತಾಯಿದೆ ಅಂತಲೇ ತಿಳಿಸ್ಬೋದು. ಇನ್ನು ಸುತ್ತಮುತ್ತ ಎಲ್ಲ ಅಲ್ಲೇ ಇದ್ದಾವೆ. ಅಗ್ರಹಾರಪಾಳ್ಯ ಆಗಿರ್ಬೋದು, ಬಿಳಿಜಾಜಿ ಆಗಿರ್ಬೋದು, ಗೋವಿಂದಪುರ ಆಗಿರ್ಬೋದು, ಎಲ್ಲ ಒಂದೇ ಸರೌಂಡಿಂಗಲ್ಲೇ ಬರ್ತವೆ ಅಂತ ನಿಮಗೆ ತಿಳಿಸ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ಇದೇ ಥರ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK flat support ಮಾಡಿ. ಸದ್ಯಕ್ಕೆ ಈಗ ಏನು ಎಲೆಕ್ಷನ್ನು ಇರೋದ್ರಿಂದ ಅಷ್ಟು ಮಾಹಿತಿ ಸಿಗ್ತಾ ಇಲ್ಲ. ನಂತರ ನಿಮಗೆ ಯಾವುದೇ ಮಾಹಿತಿ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ನಿಮಗೆ ಮಾಹಿತಿ ಸಿಗುತ್ತೆ ಅಂತ ನಾನು ಸದ್ಯಕ್ಕೆ ಏನಿಲ್ಲ. ವೆಬ್ಸೈಟು ಸಹ ಓಪನ್ ಆಯ್ತಿಲ್ಲ. ಸುಮಾರು ಜನ ವೆಬ್ಸೈಟು ನಮಗೆ ಓಪನ್ ಆಯ್ತಿಲ್ಲ ಸರ್ ಅಂತ ಹೇಳಿದ್ರೆ ಅದನ್ನು ಸಹ ವೆಬ್ಸೈಟ್ ಹೋಗಿಲ್ಲ. ಈ ಸದ್ಯದಲ್ಲೇ ನೀತಿ ಸಮಿತಿ ಜಾರಿ ಒಂದು ಸ್ವಲ್ಪ ಸಡಿಲ ಮಾಡ್ತೀನಿ ಅಂತ ತಿಳಿಸಿದ್ದಾರೆ ಏನು ಚುನಾವಣೆ ಆಯೋಗ. ನಿನ್ನೆ ಇದು ಡಿಸ್ಕಸ್ ಆಗಿದೆ. ಬಟ್ ಯಾವುದು ಸಡಿಲಿಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಏನೋ ಕೆಲಸ ಬರಗಾಲತ್ತು, ಹಣಕಾಸಿನ ಬಗ್ಗೆ ಏನೋ ಅದ್ರ ಬಗ್ಗೆ ಏನೋ ಡಿಸ್ಕನ್ ಆಯೋಗ ತಿಳಿಸಿದೆ, ಇದ್ರ ಬಗ್ಗೆ ನಾವು ಸಡಿಲ ಮಾಡ್ತೀವಿ ಅಂತ. ಆದರೆ ಯಾವ ಬಗ್ಗೆ ಸಡಿಲ ಮಾಡ್ತಾರೆ ಅಂತ ಕಾದು ನೋಡಬೇಕಾಗುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡ್ಕೊಂಡು. ನಮಸ್ಕಾರ.